ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನ ವಾಚನ ಮಾಡುವುದರ ಮೂಲಕ ತಮ್ಮನ್ನ ಭೇಟಿಯಾಗ್ತಾ ಇದ್ದೀನಿ. ಮಾತು ಮತ್ತು ಮೌನ ಎರಡೂ ಕೂಡ ಮುಖ್ಯ. ಆದರೆ ಹಲವು ಸಾರಿ ಮಾತಿಗಿಂತ ಮೌನವೇ ಲೇಸು ಎಂದು ಅನಿಸುವ ಸಂದರ್ಭಗಳು ಬಂದ್ಬಿಡ್ತವೆ ಅಲ್ವಾ? ಅಂತ ಮೌನಕ್ಕೆ ನನ್ನ 100 ನಮನಗಳು. ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆಯೂ ಕೂಡ ನಮನ.
ಮೌನದಲ್ಲಿ 100 ಕವನ ಬರೆಯುವ ಹಂಬಲ, ಮೌನದಲ್ಲಿ 100 ಕವನ ಬರೆಯುವ ಹಂಬಲ, ನಿನಗೆ ನನ್ನ 100 ನಮನ, ನಿನಗೆ ನನ್ನ 100 ನಮನ. ನೀ ಬಿತ್ತಿದ ಮೌನದ ಬೀಜ, ನೀ ಬಿತ್ತಿದ ಮೌನದ ಬೀಜ ಭಾವದ ಹೂವಾಗಿ, ಭಾವದ ಹೂವಾಗಿ ಅದರ ಕಂಪು ಕಾಗದದಲ್ಲಿ, ಅದರ ಕಂಪು ಕಾಗದದಲ್ಲಿ ಕವನವಾಗಿ ಪರಿಮಳ ಸೂಸುತ್ತಿದೆ, ಕವನವಾಗಿ ಪರಿಮಳ ಸೂಸುತ್ತಿದೆ. ಮೌನವೇ ನಿನಗೆ ನನ್ನ ನಮನ, ಮೌನವೇ ನಿನಗೆ ನನ್ನ ನಮನ, ನನ್ನ ನಮನ, ನನ್ನ ನಮನ.
ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.